ಆತ್ಮೀಯ ಸ್ಪರ್ಧಾರ್ಥಿ ಮಿತ್ರರೇ, ನಾನು ನಿಮ್ಮ ಪ್ರೀತಿಯ R MANJUNATH. ನಾನೀಗಾಗಲೇ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳ ಸರಣಿಯನ್ನ ನನ್ನ ಚಾನೆಲ್ ಮುಖಾಂತರ ಪ್ರಾರಂಭ ಮಾಡಿದ್ದೀನಿ. ಅದು ಅಧ್ಯಾಯವಾರು ಡಿಸ್ಕಸ್ ಮಾಡ್ತಾ ಇದ್ದೀವಿ, ಚಾಪ್ಟರ್ ವೈಸು. ನಾವು ಮೊದಲನೇ ಅಧ್ಯಾಯ ಶಾತವಾಹನರ ಬಗ್ಗೆ ಈಗಾಗಲೇ ಒಂದು ವಿಡಿಯೋನ ಹಾಕಿದೀವಿ. ನೀವೆಲ್ಲರೂ ಅಬ್ಸರ್ವ್ ಮಾಡಿದ್ದೀರಾ, ಪಾರ್ಟ್ 1 ಹಾಕಿದೀವಿ. ಈಗ ಪಾರ್ಟ್ 2 ಅಂದ್ರೆ ಎರಡನೇ ಪ್ರಶ್ನೋತ್ತರಗಳ ಸರಣಿಯನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸೀರೀಸ್ ಅಲ್ಲಿ. ಇವತ್ತಿನ ಪ್ರಶ್ನೆಗಳು UPSC ಕೇಳಿರ್ತಕ್ಕಂಥ ಪ್ರಶ್ನೆಗಳು, ಕೆಸೆಟ್ ಅಲ್ಲಿ, ನೆಟ್ ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ಕೂಡ ನಾನು ತಗೊಂಡ್ ಬಂದಿದ್ದೀನಿ. ಇವತ್ತಿನ ಪ್ರಶ್ನೆಯನ್ನ ನೀವು ಸಂಪೂರ್ಣವಾಗಿ ನೋಡ್ಲೇಬೇಕು, ಯಾಕಂದ್ರೆ 2026ರಲ್ಲಿ ಇದೇ ಮಾದರಿಯಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋವನ್ನ ಕೊನೆಯವರೆಗೂ ಕೂಡ ತಪ್ಪದೇ ನೋಡ್ಬೇಕು. ಬೇಕಾದ್ರೆ ಪ್ರಶ್ನೆಗಳನ್ನ ನೀವು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ. ಈ ವಿಡಿಯೋವನ್ನ ನೋಡಿದ ಕೂಡಲೇ ನಿಮ್ಮ ಸ್ನೇಹಿತರುಗಳಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಹೀಗಿದೆ, ಸಂಸ್ಥಾಪಕರು. ಸೊ ಮೊದಲನೇ ಪ್ರಶ್ನೆ ಹೀಗಿದೆ, ಪಟ್ಟಿ ಒಂದರಲ್ಲಿ ಸಂಸ್ಥಾಪಕರು ಮತ್ತು ಪಟ್ಟಿ ಎರಡರಲ್ಲಿ ಅವರು ಸ್ಥಾಪಿಸಿದ ಸಾಮ್ರಾಜ್ಯಗಳ ಪಟ್ಟಿಯನ್ನ ಮಾಡಿದೀವಿ. ಸೊ ಪಟ್ಟಿ ಒಂದರಲ್ಲಿ ಸಂಸ್ಥಾಪಕರು ಮತ್ತು ಪಟ್ಟಿ ಎರಡರಲ್ಲಿ ಅವರು ಸ್ಥಾಪಿಸಿದ ರಾಜ್ಯಗಳನ್ನ ಪಟ್ಟಿ ಮಾಡಿದೀವಿ. ಈಗ ಉದಾಹರಣೆಗೆ ಸಿಮುಖ, ಇಲ್ಲಿ ಏನಿದೆ ಎದುರುಗಡೆ ಕುಶಾನರು ಇದೆ. ರಾಜ ಜಯಸಿಂಹ, ಎರಡನೇದೇನಿದೆ ಶಾತವಾಹನರಿದೆ. ಪುಷ್ಯಭೂತಿ ವರ್ಧನರಿದೆ. ಕುಜಲಾ ಕಾಡ್ಫೀಸಸ್ ಬಾದಾಮಿ ಚಾಲುಕ್ಯರಿದೆ. ಈ ಜೋಡಿಯನ್ನ ನಾವು ಸರಿ ಮಾಡ್ಬೇಕು, ಮ್ಯಾಥ್ಯ ಫಾಲೋಯಿಂಗ್ ಮಾಡ್ಬೇಕು, ಹೊಂದಿಸಿ ಬರೀರಿ ಮಾಡ್ಬೇಕು. ನಿಮಗೆ ಗೊತ್ತು ಸ್ನೇಹಿತರೆ, ಸಿಮುಖ ಅಂದಾಗ ನಮ್ಗೆ ಸರಿಯಾದಂತ ಉತ್ತರ ಶಾತವಾಹನರು, ಅಂದ್ರೆ A2. A2 ಯಾವ ಆಪ್ಷನ್ ಅಲ್ಲಿ ಇದೆ? ಬಿ ನಲ್ಲಿದೆ, ಸಿ ನಲ್ಲಿದೆ. ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಬಿ ನಲ್ಲಿದೆ, ಸಿ ನಲ್ಲಿದೆ. A2 ಸರಿಯಾಗಿರ್ತಕ್ಕಂಥದ್ದು ಅಂದ್ರೆ ಸಿಮುಖ ಶಾತವಾಹನ ಮನೆತನದ ಸ್ಥಾಪಕ. ಹಾಗಾದ್ರೆ ರಾಜ ಜಯಸಿಂಹ ಈತ ಬಾದಾಮಿ ಚಾಲುಕ್ಯ ಮನೆತನದ ಸ್ಥಾಪಕ. ರಾಜ ಜಯಸಿಂಹ ಬಾದಾಮಿ ಚಾಲುಕ್ಯ ಮನೆತನದ ಸ್ಥಾಪಕ ಅಂದ್ರೆ B4. B4 ಎಲ್ಲಿದೆ? ಹಾಗಾದ್ರೆ ನಿಮ್ಗಿಲ್ಲೇ ಉತ್ತರ ಸಿಕ್ಕೋಯ್ತು. ಸೊ ಬಿ ಆಪ್ಷನ್ ಸರಿಯಾದ ಉತ್ತರ ಅಲ್ಲ, ಯಾಕೆಂದ್ರೆ B1 ಇದೆ, ನಮ್ಗೆ B4 ಎಲ್ಲಿದೆ? ಸೊ ಇಲ್ಲಿದೆ ನೋಡಿ, B4 C option C ನಲ್ಲಿದೆ. A2 B4 option C ನಲ್ಲಿರ್ತಕ್ಕಂಥದ್ನ ನೋಡ್ತೀರಾ. ಸೊ ಹಾಗಾಗಿ ಸರಿಯಾದ ಉತ್ತರ ಸಿ ಸರಿಯಾದ ಉತ್ತರ. ಈ ತರ ನಾವು ಉತ್ತರಗಳನ್ನ ಕಂಡುಹಿಡಿಬಹುದು. ಯಾಕೆಂದ್ರೆ ಪುಷ್ಯಭೂತಿ ಮನೆತನದ ಸ್ಥಾಪಕ, ವರ್ಧನ ಮನೆತನದ ಸ್ಥಾಪಕ ಪುಷ್ಯಭೂತಿ ನೋಡಿ, C3 ಇಲ್ಲಿದೆ, C3 ಇಲ್ಲಿದೆ, ಯಾಕೆ ಸಿ ಆಪ್ಷನ್ ಅಲ್ಲಿ. D1 Kujula Kadphises ಕುಶಾನರ ಮನೆತನದ ಸ್ಥಾಪಕ, ಕುಜಲಾ ಕಾಡ್ಫೀಸಸ್ ಕುಶಾನ ಮನೆತನದ ಸ್ಥಾಪಕ. ಹಾಗಾಗಿ A2 B B 4, C 3, D 1. ಸರಿಯಾದಂತ ಉತ್ತರ ಸ್ನೇಹಿತರೆ, ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೇಕು. ಸರಿಯಾದಂತ ಉತ್ತರ ಸಿ, ಸರಿಯಾದಂತ ಉತ್ತರ ಸಿ. ಈ ತರ ಯಾವುದೇ ಮ್ಯಾಚ್ ಫಾಲೋಯಿಂಗ್ ಕೊಟ್ಟಾಗ ಒಂದೊಂದನ್ನೇ ನೀವು ಮ್ಯಾಚ್ ಮಾಡ್ತಾ ಬಂದ್ರೆ ಉಳಿದಂತ ಉತ್ತರಗಳು ಸರಿಯಾಗಿ ಸಿಗ್ತಕ್ಕಂಥದ್ನ ನಾವು ನೋಡ್ತಾ ಹೋಗ್ತೀವಿ. ಸ್ನೇಹಿತರೆ, ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ, ಎರಡನೇ ಪ್ರಶ್ನೆಗೆ ಹೋಗೋಣ. ಈಗ ಒಂದನೇ ಪ್ರಶ್ನೆ ಗೊತ್ತಾಯ್ತು ನಿಮ್ಗೆ, ಎರಡನೇ ಪ್ರಶ್ನೆಗೆ ಹೋಗೋಣ. ಈಗ ಫಸ್ಟ್ನೇ ಪ್ರಶ್ನೆ ನಾನು ಮ್ಯಾಚ್ ಫಾಲೋಯಿಂಗ್ ತಗೊಂಡಿದ್ದೆ. ಎರಡನೇ ಪ್ರಶ್ನೆ ನಾನು ಸ್ಟೇಟ್ಮೆಂಟ್ ವೈಸು, ಇದು ಕೆಸೆಟ್ NET ಕೇಳ್ತಕ್ಕಂಥ ಪ್ರಶ್ನೆಗಳಿವೆಲ್ಲ, NET KSET ಅಂತ ಪರೀಕ್ಷೆಗಳಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳು. ಇದೇ ಒಂದು ಮಾದರಿಯ ಪ್ರಶ್ನೆಯನ್ನ ತಾಂಡು ನಿಮಗೆ ಬಂದಿದ್ದೀನಿ. ಇನ್ನು 2020ರಲ್ಲಿ ಇದೇ ಮಾದರಿಯಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ. ಏನ್ ಗೊತ್ತಾ, ಈ ಪ್ರಶ್ನೆ ಈಗಿರ್ತಕ್ಕಂಥದ್ದನ್ನ ನೋಡ್ತೀವಿ ಹೇಗಿದೆ. ಕೆಳಗೆ ನೀಡಿರುವ ಎರಡು ವಾಕ್ಯಗಳಲ್ಲಿ, ಅಂದ್ರೆ ಈ ಕೆಳಗಡೆ ಎರಡು ವಾಕ್ಯ ಕೊಟ್ಟಿದ್ದಾರೆ, ಒಂದು ಹೇಳಿಕೆ ಎ ಅಂತ, ಇನ್ನೊಂದು ಅದಕ್ಕೆ ಕಾರಣ ಆರ್ ಅಂತ ಎಂದು ಸೂಚಿಸಲಾಗಿದೆ. ನಾವೀಗ ಈ ಹೇಳಿಕೆಗಳನ್ನ ನೋಡ್ತಾ ಹೋಗೋದಾದ್ರೆ, ಶಾತವಾಹನರ ಮೂಲ ಸ್ಥಳವು ಆಂಧ್ರವಾಗಿತ್ತು ಎಂದು ಹಲವು ಆರು ಪಂಡಿತರು ನಂಬಿದ್ದಾರೆ. ನಾನು ಪಾರ್ಟ್ 1 ಅಲ್ಲಿ ಹೇಳಿದ್ದೀನಿ. ಪಾರ್ಟ್ 1 ವಿಡಿಯೋ ನೋಡಿಲ್ಲ ಅಂದ್ರೆ ಹೋಗಿ ಪಾರ್ಟ್ 1 ವಿಡಿಯೋ ನೋಡ್ಕೊಂಬನ್ನಿ. ಯಾಕೆಂದ್ರೆ ಶಾತವಾಹನರ ಮೂಲ ಸ್ಥಳ ಆಂಧ್ರ, ಇದೇ ಒಂದು ಪ್ರಶ್ನೆ ಬಂದಿತ್ತು, ಇವರನ್ನ ಆಂಧ್ರ ಭೃತ್ಯರು ಅಂತ ಕರೀತಾರೆ ಅಂತ. ಯಾರು? VA Smith ಮತ್ತು RG Bhandarkar ಶಾತವಾಹನರ ಮೂಲ ಆಂಧ್ರ ಅಂತ ಹೇಳಿರೋದ್ರ ಬಗ್ಗೆ ನಾನು ಈಗಾಗಲೇ ಡಿಸ್ಕಸ್ ಮಾಡಿದ್ದೀನಿ. ಅದು ಹಳೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೂಡ ಬಂದಿದೆ. Option A, option R. So ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದೇನು, ಕಾರಣ 6, ಶಾತವಾಹನರು ಶಕ ಅರಸ ನಹಪಾಣನನ್ನು ಸೋಲಿಸಿದರು. ಶಕ ಅರಸ ನಹಪಾಣನನ್ನು ಸೋಲಿಸಿದರು. ಸ್ಟೇಟ್ಮೆಂಟ್ ನೋಡಿ ಸ್ನೇಹಿತರೆ, ಈಗ ಎರಡು ಸ್ಟೇಟ್ಮೆಂಟ್ ಅವೆ. ಈ ಪ್ರಶ್ನೆಗೆ ಆಪ್ಷನ್ ಹೆಂಗಿದೆ ನೋಡಿ, ಎ ಸರಿಯಾಗಿದೆ, ಆರ್ ಸರಿಯಾಗಿದೆ, ಅಂದ್ರೆ ಎ ಆರ್ ಎರಡೂ ಸರಿಯಾಗಿದೆ, ಎ ಕುರಿತು ಆರ್ ವಿವರಣೆ ಸರಿಯಾಗಿದೆ, ಎಗೆ ಪೂರಕವಾದ ವಿವರಣೆ ಆರ್ ಅಂತಕ್ಕಂಥದ್ದು. ಇನ್ನೊಂದು ಬಿ ಆಪ್ಷನ್ ನೋಡಿ ಹೆಂಗಿದೆ, ಎ ಮತ್ತು ಆರ್ ಎರಡೂ ಸರಿಯಾಗಿವೆ, ಆದರೆ ಎ ಕುರಿತು ಆರ್ ವಿವರಣೆ ತಪ್ಪು, ಅಂದ್ರೆ ಸಪರೇಟ್ ಸಪರೇಟ್ ಸರಿ, ಒಂದಕ್ಕೊಂದು ಸಂಬಂಧ ಇಲ್ಲ ಅಂತ. ಇನ್ನೊಂದು ಸಿ ಆಪ್ಷನ್ ಹೇಗಿದೆ, ಎ ಸರಿಯಾಗಿದೆ, ಆರ್ ತಪ್ಪಾಗಿದೆ. ಇನ್ನೊಂದು ಡಿ, ಎ ತಪ್ಪಾಗಿದೆ, ಆರ್ ಸರಿಯಾಗಿದೆ ಅಂತ ಕೊಟ್ಟಿದ್ದಾನೆ. ಈ ಪ್ರಶ್ನೆಗೆ ನೀವು ಉತ್ತರ ಬರಿಬೇಕಾದ್ರೆ ಏನ್ ಮಾಡ್ಬೇಕು, ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಮಾಡ್ಬೇಕು. ಈಗ ನಾನು ಹೇಳ್ಕೊಡ್ತೀನಲ್ಲ ವಿವರಣೆ, ಇಷ್ಟು ಸ್ಲೋ ಆಗಲ್ಲ ಮಾಡೋದು. ಇಲ್ಲಿ ನೋಡಿ, ಶಾತವಾಹನರ ಮೂಲ ಸ್ಥಳ ಆಂಧ್ರ, ಇದು 100% ಎ ಸರಿಯಾಗಿದೆ. ಎ ಎಲ್ಲೆಲ್ಲದೆ? ಆಪ್ಷನ್ ಎ ಅಲ್ಲಿ ಎ ಸರಿಯಾಗಿದೆ ಅಂತ ಇದೆ, ಎಸ್. ಆಪ್ಷನ್ ಬಿ ಅಲ್ಲಿ ಎ ಸರಿಯಾಗಿದೆ ಅಂತದೆ, ಇದು ಎಸ್ ಸರಿಯಾದಂತ ಉತ್ತರನೇ. ಆಪ್ಷನ್ ಡಿ ನಲ್ಲಿ, ಆಪ್ಷನ್ ಸಿ ನಲ್ಲಿ ಎ ಸರಿಯಾಗಿದೆ ಅಂತದೆ. ಈ ಮೂರಲ್ಲಿ ಯಾವ್ದೋ ಒಂದಾಗಿರ್ಬೇಕು, ಯಾಕೆಂದ್ರೆ ಇದು ಡಿ ಆಗಿರಕ್ ಸಾಧ್ಯ ಇಲ್ಲ. ಈ ಡಿ ನ ಡಿಲೀಟ್ ಮಾಡ್ಬಿಡಿ, ಇದು ರಾಂಗು. ಯಾಕೆಂದ್ರೆ ಎ ತಪ್ಪಾಗಿದೆ ಅಂತ ಕೊಟ್ಟಿದ್ದಾನೆ. Statement A correct, statement A correct. D ನ ರಾಂಗ್ ಮಾಡಿ ತೆಗೆದಾಕ್ಬಿಡಿ. ಈ ಮೂರಲ್ಲಿ ಒಂದಾಗಿರ್ಬೇಕು. ಈ ಮೂರಲ್ಲಿ ಒಂದ್ ಯಾವ್ದು ಸರಿ ಅಂತ ನಾವು ಗುರುತಿಸ್ಬೇಕಾದ್ರೆ ಆರ್ ಸ್ಟೇಟ್ಮೆಂಟ್ ಅನ್ನ ನೋಡ್ಬೇಕು. ಸೊ ಇಲ್ಲಿ ನೋಡಿ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಆರ್ ಸ್ಟೇಟ್ಮೆಂಟ್. ಶಾತವಾಹನರು ಶಕ ಅರಸ ನಹಪಾಣನನ್ನ ಸೋಲಿಸಿದರು. ಹೌದಾ? ಹೌದು. ಗೌತಮಿ ಪುತ್ರ ಶಾತಕರ್ಣಿಯು ಶಕರ ನಹಪಾಣನನ್ನು ಸೋಲಿಸಿ ಶಕಾರಿ ಎಂಬ ಬಿರುದನ್ನ ಪಡೆದಿದ್ದಾರೆ. ಶಕಾರಿ ಎಂಬ ಬಿರುದನ್ನ ಪಡೆದಿದ್ದಾರೆ. ಯಾರೇಳ್ರಿ? ಗೌತಮ ಪುತ್ರ ಶಾತಕರ್ಣಿ. ಗೌತಮ ಪುತ್ರ ಶಾತಕರ್ಣಿಯು ಶಕರ ನಹಪಾಣನನ್ನ ಸೋಲಿಸಿ ಶಕಾರಿ ಎಂಬ ಬಿರುದನ್ನು ಪಡೆದು ಶಕರ ನಾಣ್ಯಗಳ ಮೇಲೆ ತನ್ನ ಹೆಸರನ್ನ ಮರುಮುದ್ರಿಸಿದಂತ ರಾಜ ಯಾರು ಅಂದ್ರೆ ಗೌತಮ ಪುತ್ರ ಶಾತಕರ್ಣಿ. ಹಾಗಾಗಿ ಸ್ಟೇಟ್ಮೆಂಟ್ ಆರ್ ಆಲ್ಸೋ ಕರೆಕ್ಟ್. ಈಗ ಬನ್ನಿ, ನಾವಿಲ್ಲಿ ಎ ಆರ್ ಎರಡೂ ಸರಿಯಾಗಿವೆ. ಎ ನೋಡೋದಾದ್ರೆ ಆರ್ ಸರಿಯಾಗಿದೆ, ಬಿ ನೋಡೋದಾದ್ರೆ ಆರ್ ಸರಿಯಾಗಿದೆ, ಸಿ ನೋಡಿದ್ರೆ ಆರ್ ತಪ್ಪಾಗಿದೆ, ಸಿ ಇಲ್ಲಿ ಆರ್ ತಪ್ಪಾಗಿದೆ. ಸೊ ಹಾಗಾದ್ರೆ ನಮ್ಗೆ ಆರ್ ಎರಡೂ ಸರಿ ಅನ್ನೋದ್ರಿಂದ ಇದು ಕೂಡ ರಾಂಗು, ಸಿ ರಾಂಗು. ಈಗ ಸಿ ಡಿಲೀಟ್ ಮಾಡದೆ, ಡಿ ಡಿಲೀಟ್ ಮಾಡದೆ, ಇಲ್ಲ ಉತ್ತರ ಎ ಆಗಿರ್ಬೇಕು, ಇಲ್ಲ ಉತ್ತರ ಆರ್ ಆಗಿರ್ಬೇಕು. ಸೊ ಹೆಂಗ್ ಸರಿ ಕಂಡುಹಿಡಿಯೋದು? ಈಗ ಎ ಸರಿ, ಆರ್ ತಪ್, ಆರ್ ಸರಿ, ಎರಡಕ್ಕೂ ಒಂದಕ್ಕೊಂದ್ ಸಂಬಂಧ ಇದೆಯಾ? ಶಕರ ನಹಪಾಣನನ್ನ ಸೋಲ್ಸಿದ್ರಿಂದ ಅವ್ರು ಆಂಧ್ರ ಮೂಲದವರಾದ್ರ? ಇಲ್ಲ. ಯಾಕೆಂದ್ರೆ ಆಂಧ್ರ ಅವರ ಮೂಲವಾಗಿತ್ತು, ಅವರು ಅಲ್ಲಿಂದಲೇ ಬಂದಿರತಕ್ಕಂಥದ್ದು. ಶಾತವಾಹನರ ಶಕರ ಅರಸ ನಹಪಾಣನನ್ನ ಸೋಲಿಸಿದ್ದು ಗೌತಮಿ ಪುತ್ರ ಶಾತಕರ್ಣಿ. ಎರಡೂ ಸರಿಯಾಗಿವೆ, ಆದ್ರೆ ಒಂದಕ್ಕೊಂದು ಪೂರಕ ಅಲ್ಲ, ಒಂದಕ್ಕೊಂದು ಪೂರಕ ಅಲ್ಲ. ಹಾಗಾಗಿ ನೋಡಿ, ಎ ಕುರಿತು ಆರ್ ವಿವರಣೆ ಸರಿ ಅಲ್ಲ, ಹಾಗಾಗಿ ಏನೂ ಕೂಡ ತಪ್ಪು. ಸರಿಯಾದಂತ ಉತ್ತರ ಬಿ. ಎ ಆರ್ ಎರಡೂ ಸರಿಯಾಗಿವೆ, ಎ ಕುರಿತ ಆರ್ ವಿವರಣೆ ತಪ್ಪು. ಅವ್ರ ಆಂಧ್ರ ಶಕರ ನಹಪಾಣನನ್ನ ಸೋಲ್ಸಿದ ಕಾರಣಕ್ಕೆ ಅವ್ರ ಆಂಧ್ರದವರಲ್ಲ, ಅವ್ರು ಮೂಲತಃ ಆಂಧ್ರದವರು. ಶಕರ ನಹಪಾಣನನ್ನ ಸೋಲ್ಸಿದ್ದು ಹೌದು. ಈ ತರ ಕಂಡುಹಿಡಿಬೇಕು ಸ್ನೇಹಿತರೆ, ಸಮಗ್ರವಾದಂತ ನಾಲೆಡ್ಜ್ ಇರ್ಬೇಕು. ಇನ್ನ ಮೂರನೇದು ಎಗೈನ್ ಹೊಂದಿಸಿ ಬರೆಯಿರಿ. ನೋಡಿ, ಇವತ್ತೆಲ್ಲ ಡೆಪ್ತ್ ಕ್ವಶನ್ಗಳು ಅಂತ ಹೇಳಿದೆ. ಇಲ್ಲಿ ರಾಜವಂಶಗಳು ಮತ್ತು ಅದರ ಸ್ಥಾಪಕರನ್ನ ಕೊಟ್ಟಿದ್ದಾರೆ, ರಾಜವಂಶಗಳು ಮತ್ತು ಅದರ ಸ್ಥಾಪಕರುಗಳನ್ನ ಕೊಟ್ಟಿದ್ದಾರೆ. ಇದನ್ನ ಮ್ಯಾಥಿ ಫಾಲೋ ಏನ್ ಮಾಡ್ಬೇಕು? ಎ ಶಾತವಾಹನರು ಸಿಮುಖ, ವಾಕಟಕರು ವಿಂಧ್ಯಸೇನ, ಪೂರ್ವ ಗಂಗಾ ಇಂದ್ರವರ್ಮನ್ನು, ಗುಪ್ತರು ಶ್ರೀಗುಪ್ತ ಅಂತ ಒಂದು ಒಂದು ಎದುರು ಬದುರು ಇದೆ. ಈಗ ನಾವು ನೋಡ್ತಾ ಹೋಗೋಣ. ಶಾತವಾಹನರ ಮನೆತನದ ಸ್ಥಾಪಕ, ಇದು ನಿನ್ನೆಯಿಂದ ಮೂರು ಸಲ ರಿಪೀಟ್ ಆಗ್ತಾ ಇದೆ, ಸಿಮುಖ. ಶಾತವಾಹನರ ಮನೆತನದ ಸ್ಥಾಪಕ ಸಿಮುಖ. ಎ1 ಸರಿಯಾಗಿದೆ. ಎ1 ಇರ್ತಕ್ಕಂಥ ಆಪ್ಷನ್ ಯಾವ್ಯಾವಿದೆ? ಸೊ option A A1 ಇದೆ. ಸೊ ಆಪ್ಷನ್ ಬಿ ಇಲ್ಲಿ A2 ಇದೆ, ಹಂಗಾಗಿ ಇದು ನೋಡ್ಲೇಬೇಡ್ರಿ, ಮುಂದಕ್ಕೆ ರಾಂಗು. ಸಿ A2 ಇದೆ, ಇದನ್ನು ನೋಡ್ಲೇಬೇಡ್ರಿ, ಮುಂದಕ್ಕೆ ರಾಂಗು.
ಡಿ, ಆಪ್ಷನ್ ಡಿ A3 ಇದೆ. ಹಂಗಾರೆ ನೋಡ್ಲೇಬೇಡ್ರಿ ಮುಂದಕ್ಕೆ, ರಾಂಗು. ಟಕ್ ಅಂತ ಸಿಕ್ಬಿಡ್ತು ಉತ್ತರ. ಇನ್ ಮುಂದಕ್ಕೆ ಏನು ನೋಡಂಗಿಲ್ಲ ನೀವು, ಸರಿಯಾದಂತ ಉತ್ತರ ಎ ಅಂತ ಹಾಕ್ಬಿಡ್ಬೋದು. ಮುಂದಕ್ಕೆ ಏನು ಹುಡ್ಕಂಗೆ ಇಲ್ಲ, ಹುಡ್ಕಂಗೆ ಇಲ್ಲ. ಈ ತರ ಡಿಲೀಟ್ ಮಾಡೋದನ್ನ ಕಲಿಬೇಕು ಸ್ನೇಹಿತರೆ ನೀವು. ಈ ವಿಡಿಯೋ ತುಂಬಾ ಯೂಸ್ಫುಲ್ ತಾನೆ? ಇದನ್ನ ನಿಮ್ಮ ಸ್ನೇಹಿತರುಗಳಿಗೂ ಶೇರ್ ಮಾಡಿ. ಯಾಕಂದ್ರೆ ಚಾನೆಲ್ ಅಲ್ಲಿ ಉತ್ತಮವಾದಂತ ವ್ಯೂಸ್ ಬಂದ್ರೆ ನಾನು ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋಗಳನ್ನ ಮಾಡ್ಲಿಕ್ಕೆ ಇನ್ಸ್ಪೈರ್ ಇರುತ್ತೆ. ಸೊ that's why ನೋಡಿ, ಈಗ ಶಾತವಾಹನ ಸ್ಥಾಪಕ ಸಿಮುಖ. ಈಗ ಹಾಗಾದ್ರೆ B2 ನೋಡಿ, ನಮ್ಗೆ ಈಗ ಆಪ್ಷನ್ ನೋಡ್ಕೊಂಡು ಉತ್ತರ ನೋಡ್ರಿ. B2 ವಾಕಟಕರ ಮನೆತನದ ಸ್ಥಾಪಕ ವಿಂಧ್ಯಸೇನ, ತುಂಬಾ ಎಕ್ಸಾಮ್ ಕೇಳ್ತಾರೆ. C3 ಪೂರ್ವ ಗಂಗ ಮನೆತನದ ಸ್ಥಾಪಕ ಇಂದ್ರವರ್ಮನ್, ಇಂದ್ರವರ್ಮನ್. ಗುಪ್ತರ ಸ್ಥಾಪಕ ಶ್ರೀಗುಪ್ತ, ಗುಪ್ತರ ಸ್ಥಾಪಕ ಶ್ರೀಗುಪ್ತ. ಹಾಗಾಗಿ ಸರಿಯಾದ ಉತ್ತರ A1, B2, C3, D4. ಅರ್ಥ ಆಯ್ತಾ ಸ್ನೇಹಿತರೆ? ಸೊ ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ. ಕೆಳಗೆ ನೋಡಿ, ಇಲ್ಲಿ ಪ್ರಶ್ನೆ ನೋಡಿ. ಕೆಳಗೆ ತಿಳಿಸಿರುವ ಶಾತವಾಹನ ರಾಜರಲ್ಲಿ ಅಶ್ವಮೇಧ ಯಾಗ ಏತಕ್ ಮಾಡಿದವರು ಯಾರು? ಅಂದ್ರೆ ಅಶ್ವಮೇಧ ಯಾಗ ಅಂದ್ರೇನು? ಸಾಮ್ರಾಜ್ಯ ವಿಸ್ತರಣೆಗಾಗಿ ಮಾಡುವ ಯಾಗವನ್ನ ಅಶ್ವಮೇಧ ಯಾಗ ಅಂತ ಕರಿತೀವಿ. ಸಾಮ್ರಾಜ್ಯ ವಿಸ್ತರಣೆಗಾಗಿ ಮಾಡುವ ಯಾಗವನ್ನ ಅಶ್ವಮೇಧ ಯಾಗ ಅಂತೀವಿ. ಇನ್ನೊಂದಿದೆ ರಾಜಸೂಯ ಯಾಗ ಅಂತ. ರಾಜನ ಪಟ್ಟಾಭಿಷೇಕ ಸಂದರ್ಭದಲ್ಲಿ ಮಾಡುವ ಯಾಗ, ಪಟ್ಟಾಭಿಷೇಕ ಸಂದರ್ಭದಲ್ಲಿ ಮಾಡುವ ಯಾಗವನ್ನ ರಾಜಸೂಯ ಯಾಗ ಅಂತೀವಿ. ಇನ್ನೊಂದು ವಾಜಪೇಯ ಯಾಗ ಅಂತ ಒಂದಿದೆ. ವಾಜಪೇಯ ಯಾಗ ಯಾತಕ್ಕೋಸ್ಕರ ಮಾಡ್ತಾರಪ್ಪ ಅಂದ್ರೆ ರಾಜ ತನ್ನ ಬಲಿಷ್ಠತೆಯನ್ನ ಹೆಚ್ಚಿಸಿಕೊಳ್ಳಲು ಮಾಡುವ ಯಾಗ, ಬಲಿಷ್ಠತೆ. ಇನ್ನೊಂದು ಹಿರಣ್ಯ ಗರ್ಭ ಯಾಗ ಅಂತಿದೆ, ಹಿರಣ್ಯ ಗರ್ಭ ಯಾಗ ಅಂತಿದೆ. ಈ ಹಿರಣ್ಯ ಗರ್ಭ ಯಾಗನ ಯಾಕೆ ಮಾಡ್ತಾರಪ್ಪ ಅಂದ್ರೆ ರಾಜ ತನ್ನ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನ ಹೆಚ್ಚಿಸಿಕೊಳ್ಳಲು ಮಾಡುವ ಯಾಗ. ಅಶ್ವಮೇಧ ಯಾಗ, ರಾಜಸೂಯ ಯಾಗ, ವಾಜಪೇಯ ಯಾಗ, ಹಿರಣ್ಯ ಗರ್ಭ ಯಾಗ ಅಂತ ನಾಲ್ಕು ಯಜ್ಞ ಯಾಗಗಳ ಬಗ್ಗೆ ನಾನು ನಿಮ್ಗೆ ಮಾಹಿತಿ ನೀಡಿದೆ. ಅಂತದ್ರಲ್ಲಿ ಅಶ್ವಮೇಧ ಯಾಗವನ್ನ ಮಾಡಿದಂತ ಶಾತವಾಹನರ ದೊರೆ ಯಾರು? ಎಲ್ಲಾರು ಮಾಡಿದ್ದಾರೆ ಶಾತವಾಹನರ. ಅದರಲ್ಲಿ ಶಾತವಾಹನರ ದೊರೆ ಯಾರು ಅಂತ ಕೇಳಿದರೆ ಶಾತಕರ್ಣಿ, ಗೌತಮಿಪುತ್ರ ಶಾತಕರ್ಣಿ, ಪುಲುಮಾಯಿ, ಯಜ್ಞಶ್ರೀ ಶಾತಕರ್ಣಿ ಅಂತ ನಾಲ್ಕು ಆಪ್ಷನ್ ಇದೆ. ಈ ಶಾತಕರ್ಣಿಯನ್ನ ಒಂದನೇ ಶಾತಕರ್ಣಿ ಅಂತ ಕರಿತೀವಿ. ಈ ಒಂದನೇ ಶಾತಕರ್ಣಿಯ ಪತ್ನಿ ನಾಗನಿಕ, ನಾಗನಿಕ ಅಥವಾ ನಯನಿಕ ಅಂತ. ಈಕೆ ತನ್ನ ವೆರಿ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್ ನಾನಾಘಾಟ್ ಶಾಸನದಲ್ಲಿ, ಈಕೆ ನಾನಾಘಾಟ್ ಶಾಸನದಲ್ಲಿ ತನ್ನ ಪತಿ ಅಂದ್ರೆ ಒಂದನೇ ಶಾತಕರ್ಣಿ ಅಶ್ವಮೇಧ ಯಾಗ ಮತ್ತು ರಾಜಸೂಯ ಯಾಗ ಮಾಡಿದರೆ ಅಂತಕ್ಕಂಥ ಮಾಹಿತಿಯನ್ನ ನೀಡಿದರೆ. ಹಾಗಾಗಿ ಸರಿಯಾದಂತ ಉತ್ತರ ಆಪ್ಷನ್ ಎ ಒಂದನೇ ಶಾತಕರ್ಣಿ.
ಒಂದನೇ ಶಾತಕರ್ಣಿಯ ಪತ್ನಿ ನಾಗನಿಕಾ ಅಥವಾ ನಯನಿಕಾ. ನಾನಾಘಾಟ್ ಶಾಸನದಲ್ಲಿ ತನ್ನ ಪತಿ ಅಶ್ವಮೇಧ ಯಾಗವನ್ನ ಮಾಡಿದರೆ ಅಂತ ಉಲ್ಲೇಖಿಸಿದರೆ, ಹಾಗಾಗಿ ಸರಿಯಾದಂತ ಉತ್ತರ ಒಂದನೇ ಶಾತಕರ್ಣಿ. ಸೊ ಇನ್ ಮೂರ್ ಆಪ್ಷನ್ಗಳನ್ನ ನೋಡೋ ಅವಶ್ಯಕತೆನೇ ಇಲ್ಲ, ಹೌದಲ್ವಾ? ಇದರಲ್ಲಿ ಗೌತಮಿ ಪುತ್ರ ಶಾತಕರ್ಣಿ, ಶಾತಕರ್ಣಿ ಶಾತವಾಹನರಲ್ಲಿ ಅತ್ಯಂತ ಪ್ರಸಿದ್ಧ ಅರಸ. ಆತನ ಬಗ್ಗೆನೂ ಕೂಡ ಪ್ರಶ್ನೆಗಳು ಬರ್ತವೆ, ಆಗ ನಾನು ಹೆಚ್ಚಿಗೆ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಪುಲುಮಾಯಿ ಗೌತಮಿ ಪುತ್ರ ಶಾತಕರ್ಣಿಯ ಮಗ ವಸಿಷ್ಠ ಪುತ್ರ ಪುಲುಮಾಯಿ ಅಂತ. ಈತ ಶಾತವಾಹನರ ರುದ್ರದಾಮನ ಮಗಳನ್ನ ವಿವಾಹವಾಗಿದ್ದ. ಯಜ್ಞಶ್ರೀ ಶಾತಕರ್ಣಿ ಶಾತವಾಹನರ ಕೊನೆಯ ದೊರೆ ಅಂತಾನೆ ಕರಿಬಹುದು ಅಥವಾ ಕೊನೆಯ ಪ್ರಸಿದ್ಧ ದೊರೆ ಅಂತಾನೆ ಕರಿಬಹುದು. ಸೊ ನೆಕ್ಸ್ಟ್ ಬಹಳ ಮುಖ್ಯವಾಗಿರೋದು ಇನ್ನೊಂದು ಕ್ವಶನ್ ಸ್ನೇಹಿತರೆ, ಇವತ್ತು ವೆರಿ ಇಂಪಾರ್ಟೆಂಟು, ತುಂಬಾ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಪ್ರಾಕೃತ ಭಾಷೆಯ ಗ್ರಂಥ ಅವರೇ ಕೊಟ್ಬಿಟ್ಟಿದ್ದಾರೆ, ಯಾವ ಭಾಷೆ ಗ್ರಂಥ ಅಂತ. ಗಾಥಾ ಸಪ್ತಸತಿ. ಯಾವ್ದು ಹೇಳ್ರಿ? ಗಾಥಾ ಸಪ್ತಸತಿನ ಬರೆದ ಶಾತವಾಹನರ ದೊರೆ ಯಾರು ಅಂತ ಕೇಳಿದ್ದಾರೆ. ಕೃತಿ ಗಾಥಾ ಸಪ್ತಸತಿ, ಅದು ಪ್ರಾಕೃತ ಭಾಷೆಯಲ್ಲಿದೆ. ಪ್ರಶ್ನೆ ಹಿಂಗೂ ಬರ್ಬೋದು, ಗಾಥಾ ಸಪ್ತಸತಿ ಯಾವ ಭಾಷೆಯಲ್ಲಿದೆ ಅಂತ, ಪ್ರಾಕೃತ ಭಾಷೆ ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡಿ, option A Vasishtha Putra Pulumayi, option B Hala, option C Gautami Putra Satakarni, option D Yajnashri Satakarni ಅಂತ ನಾಲ್ಕು ಆಪ್ಷನ್ ಇದೆ. ಸ್ನೇಹಿತರೆ, ಸಾಹಿತ್ಯಕ್ಕೆ ಒಂದು ಮಹತ್ತರವಾದಂತ ಕೊಡುಗೆ ಕೊಟ್ಟಂತ ಶಾತವಾಹನರ ದೊರೆ ಯಾರು ಅಂತ ನೋಡಿದ್ರೆ ಗೌತಮಿ ಪುತ್ರ ಸಾರಿ ಹಾಲ ರಾಜ. ಹಾಲ ರಾಜ. ಯಾಕೆಂದ್ರೆ ಹಾಲ ರಾಜ 17ನೇ ದೊರೆ ಇದು ಕೂಡ ಕ್ವಶನ್ ಆಗಿದೆ. ಅಲ್ಲಿ 17ನೇ ದೊರೆ, ಶಾತವಾಹನರ 17ನೇ ದೊರೆ. ಈತ ಸಿಲೋನಿನ ರಾಜಕುಮಾರಿ ಲೀಲಾವತಿಯನ್ನ ವಿವಾಹವಾಗಿದ್ದ. ಸಿಲೋನಿನ ರಾಜಕುಮಾರಿ ಲೀಲಾವತಿಯನ್ನ ವಿವಾಹವಾಗಿದ್ದ. ಈತ ಬರೆದಂತ ಕೃತಿಗಳು ಗಾಥಾ ಸಪ್ತಸತಿ, ಪ್ರಾಕೃತ ಭಾಷೆಯಲ್ಲಿ ಗಾಥಾ ಸಪ್ತಸತಿ ಮತ್ತು ಇನ್ನೊಂದು ಕೃತಿ ಕೂಡ ಏನಾರು ಕೇಳಿದ್ರೆ ಸೇರಿಸ್ಕೊಬಿಡಿ, ಸಪ್ತಸೈ ಅಂತ. ನಿಮ್ಗೊಂದು ಪ್ರಶ್ನೆ ಕೇಳಿದರೆ ಗಾಥಾ ಸಪ್ತಸತಿ ಅಂತಕ್ಕಂಥ ಕೃತಿಯಲ್ಲಿ ಉಲ್ಲೇಖವಾಗಿರುವ ದೇವರುಗಳು ಯಾರ್ಯಾರು ಅಂತ ಕೇಳ್ಬಿಟ್ಟಿದ್ದಾನೆ ಕೆಸೆಟ್ ಎಕ್ಸಾಮ್ ಅಲ್ಲಿ. ಗೌರಿ, ಕೃಷ್ಣ, ಇಂದ್ರ, ಪಶುಪತಿ. ಪಶುಪತಿ. ನೋಡಿ, ಪ್ರಾಕೃತ ಭಾಷೆಯ ಗಾಥಾ ಸಪ್ತಸತಿ ಅಂತಕ್ಕಂಥ ಕೃತಿಯನ್ನ ಶಾತವಾಹನರ ದೊರೆ ಹಾಲರಾಜ ರಚಿಸಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಈ ಹಾಲರಾಜ ರಚಿಸಿರ್ತಕ್ಕಂಥ ಕೃತಿಯಲ್ಲಿ ಸಿಲೋನಿನ ಲೀಲಾವತಿಯನ್ನ ಈತ ಮದ್ವೆ ಆದಂತ 17ನೇ ರಾಜ, ಅಂದ್ರೆ ಶಾತವಾಹನರ 17ನೇ ರಾಜ ಸಿಲೋನಿನ ಲೀಲಾವತಿಯನ್ನ ವಿವಾಹವಾಗಿದ್ದ. ಈತ ಗಾಥಾ ಸಪ್ತಸತಿ ಅಂತಕ್ಕಂಥ ಮತ್ತು ಸಪ್ತಸೈ ಅಂತಕ್ಕಂಥ ಕೃತಿಯನ್ನ ರಚಿಸಿರ್ತಕ್ಕಂಥದ್ನ ನೋಡ್ತೀವಿ. ಈತ ಗೌರಿ, ಇಂದ್ರ, ಕೃಷ್ಣ, ಪಶುಪತಿ ಈ ಕೃತಿಯಲ್ಲಿ ಉಲ್ಲೇಖಿಸಿರ್ತಕ್ಕಂಥ ದೇವರುಗಳಾಗಿರ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾದ್ರೆ ಇವತ್ತು ನಾವು ಒಟ್ಟು ಒಂದ್ ಐದಾರು ಪ್ರಶ್ನೆಗಳನ್ನ ನೋಡಿದೀವಿ. ಇದರಲ್ಲಿ.
ಪ್ರಶ್ನೆ 1ಕ್ಕೆ ಸರಿಯಾದಂತ ಉತ್ತರ ಸಿಮುಖ ಶಾತವಾಹನರ ಸ್ಥಾಪಕ, ರಾಜ ಜಯಸಿಂಹ ಬಾದಾಮಿ ಚಾಲುಕ್ಯರ ಸ್ಥಾಪಕ, ಪುಷ್ಯಭೂತಿ ವರ್ಧನರ ಸ್ಥಾಪಕ, ಕುಜಲಾ ಕಾಡ್ಪೀಸಸ್ ಕುಶಾನರ ಸ್ಥಾಪಕ. ಸೊ ಇಲ್ಲಿ ಶಾತವಾಹನರ ಮೂಲ ಸ್ಥಳ ಆಂಧ್ರ. ಶಾತವಾಹನರ ಶಕ ಅರಸನ ಅಪಾಣನನ್ನ ಸೋಲಿಸಿದರು. ಎ ಆರ್ ಎರಡು ಸರಿಯಾಗಿವೆ, ಆದ್ರೆ ಒಂದಕ್ಕೊಂದು ಸಂಬಂಧ ಇಲ್ಲ, ವಿವರಣೆ ತಪ್ಪಿದೆ. ಇಲ್ಲಿ ಮೂರನೇದು ಶಾತವಾಹನರ ಸ್ಥಾಪಕ ಸಿಮುಖ, ವಾಕಟಕರ ರಾಜ ವಿಂಧ್ಯಸೇನ, ಪೂರ್ವ ಗಂಗಮನೆತನ ಸ್ಥಾಪಕ ಇಂದ್ರವರ್ಮನ್, ಗುಪ್ತರ ಸ್ಥಾಪಕ ಶ್ರೀಗುಪ್ತ. ಕೆಳಗೆ ತಿಳಿಸಿರುವ ಶಾತವಾಹನ ರಾಜರಲ್ಲಿ ಅಶ್ವಮೇಧ ಯಾಗವನ್ನ ಮಾಡಿದಂತವರು ಒಂದನೇ ಶಾತಕರ್ಣಿ, ಒಂದನೇ ಶಾತಕರ್ಣಿ. ಸೊ ಗಾಥಾ ಸಪ್ತಸತಿ ಅಂತಕ್ಕಂಥ ಕೃತಿ ಬರೆದವನು ಆಲಾ ರಾಜ. ಸ್ನೇಹಿತರೆ, ನಾವು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಇನ್ನೂ ಹೆಚ್ಚು ಟಫ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ಬಿಡಿಸೋಣ ಅಂತ ಹೇಳ್ತಾ, ಸೊ ನೀವು ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಗೆ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ.